ರಾಜ್ಯಪಾಲರ ವಿರುದ್ಧನೇ ಪ್ರತಿಭಟನೆ ಮಾಡೋದು ಎಷ್ಟು ಸರಿ ಅನ್ನುವಂಥದ್ದು ಪ್ರಶ್ನೆ ಆಗಿದೆ.
ನ್ಯಾಯಕ್ಕಾಗಿ ಹೋರಾಟ ಮಾಡುವ ಅನಿವಾರ್ಯತೆ ಬಂದಾಗ ಮಾಡಲೇಬೇಕು.
ದ್ವೇಷದ ರಾಜಕಾರಣ ಇವರು ಮಾಡಕತ್ತಾರ ಅನ್ನೋದಕ್ಕೆ ಎದ್ದು ಕಾಣುವಂಥ ಅದಕ್ಕೆ ಈ ಸಾಕ್ಷಿ ಇವತ್ತು.
ರಾಜಕಾರಣ is a war. ಆ ಕಡೆಯಿಂದ ಒಂದು ಗುಂಡು ಬಂದಾಗಲೇ ಈ ಕಡೆಯಿಂದ ಇನ್ನೊಂದು ಗುಂಡು ಹೋಗೋದು.
ಹೋರಾಟ ಅಲ್ಲ, ರಾಜ್ಯಪಾಲರಲ್ಲಿ ಮನವಿ ಮಾಡೋಕೆ ಹೋಗ್ತಾ ಇರೋದು.
ಕೇಳ ಕೊಡ್ಬೇಕಂತಿದ್ಯಾ? ಇದನ್ನ ಹೆಂಗ್ ಕೊಟ್ರಿ ಹಂಗಂದ್ರೆ ಒಂದೇ ದಿವಸದಲ್ಲಿ?
ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಪ್ರಜಾಪ್ರಭುತ್ವ ವಿರೋಧಿ ರಾಜ್ಯಪಾಲರಿಗೆ. ಕೇಂದ್ರದ ಕೈಗೊಂಬೆ ರಾಜ್ಯಪಾಲರಿಗೆ ಧಿಕ್ಕಾರ. ತಾರತಮ್ಯ ನೀತಿ ಅನುಸರಿಸುವ GOVERNOR ಗೋ ಬ್ಯಾಕ್. RAJABHAVAN ರಾಜಕೀಯ ಪಕ್ಷದ ಕಚೇರಿಯಾಗೋಕೆ ಬಿಡಲ್ಲ. ಕುಮಾರಸ್ವಾಮಿ, ನಿರಾಣಿ, ಜೊಲ್ಲೆ, ಜನಾರ್ದನ ರೆಡ್ಡಿ ವಿರುದ್ಧ ತನಿಖೆ ಏಕಿಲ್ಲ? ಹೀಗಂತ ಕೆಪಿಸಿಸಿ ಅಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು CM SIDARAMAIHA ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ರಾಜ್ಯಪಾಲರು ಸೇರಿದಂತೆ ಬಿಜೆಪಿಗೆ ಬಿಸಿ ಮುಟ್ಟಿಸುವ ಯತ್ನ ನಡೆಸಿತು.
ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಬಿಜೆಪಿ ಏಜೆಂಟ್ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.
ಇದಕ್ಕೆ ವಿಧಾನಸೌಧ ಮತ್ತು ರಾಜಭವನಗಳೆರಡೂ ಸಾಕ್ಷಿಯಾದವು. ಸಿಎಂ ಸಿದ್ದರಾಮಯ್ಯನವರ ಮುಡಾ ಪ್ರಕರಣ ಆರೋಪ ಹಿನ್ನೆಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಶನಿವಾರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾದ RAJABHAVAN ಚಲೋ ರಾಜ್ಯದ ಗಮನ ಸೆಳೆಯಿತು.
ಕೈಗೊಂಬೆ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ.
C M Siddaramaiah, D C M D K Shivakumar, ಸಚಿವರಾದ H K Patil, M B Patil, Ramalinga Reddy, doctor G Parameshwar, Eshwar Khandre, Bosaraj, D Sudhakar, Zameer Ahmed Khan, Dinesh Gundu Rao, Priyank Kharge ಸೇರಿದಂತೆ ಮತ್ತಿತರ ಕಾಂಗ್ರೆಸ್ ಪಕ್ಷದ ಹಲವು ಮುಖಂಡರು ವಿಧಾನಸೌಧದ ಗಾಂಧಿ ಪ್ರತಿಮೆಯ ಬಳಿ ಸಾಂಕೇತಿಕ ಧರಣಿ ನಡೆಸಿದರು.
ಕೇಂದ್ರ ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ, ಬಿಜೆಪಿ ಕಳ್ಳರಿಗೆ.
ಈ ವೇಳೆ ಬಿಜೆಪಿ ಮತ್ತು ರಾಜ್ಯಪಾಲ ಥಾವರ್ ಚಂದ್ GEHLOT ಅವರ ವಿರುದ್ಧ ಘೋಷಣೆ ಕೂಗಿದರು. ಸ್ವಲ್ಪ ಹೊತ್ತಿನ ಬಳಿಕ CM SIDARAMAIHA ಅವರು ಧರಣಿ ನಿರತ ಸ್ಥಳದಿಂದ ಎದ್ದು ಕಾರಿನಲ್ಲಿ ರಾಜಭವನಕ್ಕೆ ತೆರಳಿದರೆ, ಇತ್ತ DKSHI ಅವರ ನೇತೃತ್ವದಲ್ಲಿ ಕೈಪಾಳಯದ ಮುಖಂಡರು ಕಾಲ್ನಡಿಗೆಯಲ್ಲಿ RAJABHAVAN ಚಲೋ ಮುಂದುವರಿಸಿದರು. ಈ ಸಂದರ್ಭದಲ್ಲಿ Samyukta Karnataka ಡಿಜಿಟಲ್ ಮೀಡಿಯಾ ಮೇಲ್ಮನೆ ಸದಸ್ಯ ಯುಬಿ ವೆಂಕಟೇಶ್ ಅವರು ಸೇರಿದಂತೆ ಮತ್ತಿತರ ಸಚಿವರು, ಮಾಜಿ ಸಚಿವರನ್ನು ಮಾತನಾಡಿಸಿದಾಗ ಅವರು ಹೇಳಿದ್ದು ಹೀಗೆ. ಓಕೆ, ಕೈಗಾರಿಕಾ ಸಚಿವರಾಗಿರುವಂತಹ ಎಂ ಬಿ ಪಾಟೀಲ್ ರವರಿದ್ದಾರೆ. ಸರ್, ಈ ಹೋರಾಟದ ಸ್ವರೂಪ ಯಾವ ರೀತಿಯಾಗಿದೆ? ಈಗ ನೀವು ಚಲೋ ನಡೆಸ್ತಾ ಇದ್ದೀರಿ, ಮುಂದೇನು?
ಕೇಂದ್ರ ಸಚಿವರಾದಂಥ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮೇಲೆ ಪ್ರಾಥಮಿಕ ತನಿಖೆ ಆಗಿ ಲೋಕಾಯುಕ್ತರು ಪರ್ಮಿಷನ್ ಕೇಳಿದ್ದಾರೆ. ಅವ್ರ ಮ್ಯಾಗ ಯಾಕೆ ಸುಮ್ ಕೂತಿದ್ದೀರಿ?
ಎಂಟು ತಿಂಗಳಿಂದ ಹದಿನೆಂಟು ಎರಡು ವರ್ಷ ಆಯ್ತವು.
ಅಲ್ಲ, ಇಲ್ಲೊಂದು ಪ್ರಶ್ನೆ ಆಗುತ್ತೆ, ಇಲ್ಲಿವರೆಗೂ ಕಾಂಗ್ರೆಸ್ನವ್ರು ಯಾಕೆ ಸುಮ್ಮನೆ ಕೂತಿದ್ರು?
ಹ್ಮ್ ಯಾರು
ನೀವು ಅದನ್ನ ಕೆದಕಬಹುದಾಗಿತ್ತಲ್ಲ ಅವಾಗ್ಲೇನೆ.
ನಾವು ಕದಕ್ಬೇಕಂದ್ರೆ ಅದ್ರಿಂದ ಏನು ನಾವು ಕೇಳ ಕೇಳ ಕೊಡ್ಬೇಕಂತಿದ್ಯಾ? ಇದನ್ನ ಹೆಂಗ್ ಕೊಟ್ರಿ ಹಂಗಂದ್ರೆ ಒಂದೇ ದಿವಸದಲ್ಲಿ ಅದನ್ನ ಕೇಳಿ ಆಗಿದ್ರೆ.
ನ್ಯಾಯಕ್ಕಾಗಿ ಹೋರಾಟ ಮಾಡುವ ಅನಿವಾರ್ಯತೆ ಬಂದಾಗ ಮಾಡಲೇಬೇಕು. ಸಂವಿಧಾನವನ್ನು ತಪ್ಪಿ ನಡೆಯುವಂಥ ಸಂದರ್ಭಗಳಿದ್ದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡಲೇಬೇಕು.
ವಿನಯ್ ಕುಲಕರ್ಣಿ ಅವರ ಹೋರಾಟದ ಬಗ್ಗೆ ಏನ್ ಹೇಳ್ತೀರಿ?
ಒಂದು ಪಕ್ಷಕ್ಕೆ ಈ ಥರ, ಇನ್ನೊಂದು ಪಕ್ಷಕ್ಕೆ ಆ ಥರ ಮಾಡುವಂಥದ್ದನ್ನ ನಾವು ಗಮನಿಸಿದಾಗ ಇದು ಸಹಜವಾಗಿ ದ್ವೇಷದ ರಾಜಕಾರಣ ಇವ್ರು ಮಾಡಾಕತ್ತಾರ ಅನ್ನೋದಕ್ಕೆ ಎದ್ದು ಕಾಣುವಂಥದ್ದಕ್ಕೆ ಈ ಸಾಕ್ಷಿ ಇವತ್ತು.
ರಾಜಕಾರಣ is a war. ಆ ಕಡೆಯಿಂದ ಒಂದು ಗುಂಡು ಬಂದಾಗಲೇ ಈ ಕಡೆಯಿಂದ ಇನ್ನೊಂದು ಗುಂಡು ಹೋಗೋದು. ನೀವು ಸ ಶಾಂತಿ ಇದ್ರೆ ನಾವು ಶಾಂತಿ.
ಸರ್, ನಿಮ್ಮ ಹೋರಾಟದ ಉದ್ದೇಶ ಏನು?
ನೋಡಿ, ಪ್ರಮುಖವಾಗಿ ಘನತೆವೆತ್ತ ರಾಜ್ಯಪಾಲರು ಸಂವಿಧಾನದ ರೀತಿಯ ನಡ್ಕೊಳ್ತಾ ಇಲ್ಲ ಅನ್ನುವಂಥ ನೋವಿನ ಹಿನ್ನೆಲೆಯಲ್ಲಿ ಈ ಪ್ರೋಟೆಸ್ಟನ್ನು ಮಾಡ್ತಾ ಇದ್ದೇವೆ.
ಹೋರಾಟದ ಬಗ್ಗೆ ಏನ್ ಹೇಳ್ತೀರಿ?
ಹೋರಾಟ ಅಲ್ಲ, ರಾಜ್ಯಪಾಲರಲ್ಲಿ ಮನವಿ ಮಾಡೋಕ್ ಹೋಗ್ತಾ ಇರೋದು. ಹೋರಾಟ ಅಲ್ಲ, ರಾಜ್ಯಪಾಲರಲ್ಲಿ ಮನವಿ ಮಾಡೋಕ್ ಹೋಗ್ತಾ ಇರೋದು.
ಇನ್ನು ರಾಜ್ಯಪಾಲರ ಭೇಟಿಯ ಬಳಿಕ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ನಾವು ಸಿಎಂ ಸಿದ್ದರಾಮಯ್ಯನವರ ಮೇಲಿನ ಮುಡಾ ಕೇಸ್ಗೆ ಸಂಬಂಧಿಸಿದಂತೆ ಈ ಹೋರಾಟವನ್ನು ಮಾಡುತ್ತಿಲ್ಲ. ಬದಲಾಗಿ ರಾಜ್ಯಪಾಲರ ತಾರತಮ್ಯ ನೀತಿಯನ್ನು ವಿರೋಧಿಸಿ ಈ ಪ್ರತಿಭಟನೆ ನಡೆಸುತ್ತಿದ್ದೇವೆ. ರಾಜಭವನವು ಯಾವುದೇ ಪಕ್ಷದ ಕಚೇರಿಯಂತಾಗಬಾರದು ಎಂದರು.
ಆದರೆ ನಮಗೆ ಏನು ಅನುಮಾನ ಅಂತಂದರೆ, ಈ GOVERNOR ಆಫೀಸು ಇದು ರಾಜಕೀಯದ ಆಫೀಸ್ ಆಗಬಾರ್ದು. ನಾವ್ಯಾರು ಪರ್ಮನೆಂಟ್ ಇಲ್ಲ ಇಲ್ಲಿ. ನಾನು ಇಲ್ಲಿ ಪರ್ಮನೆಂಟ್ ಇರ್ಲಿಕ್ಕೆ ಆಗೋದಿಲ್ಲ, GOVERNOR ಕಚೇರಿನೂ ಪರ್ಮನೆಂಟ್ ಇರ್ಲಿಕ್ಕೆ ಆಗೋದಿಲ್ಲ. GOVERNOR ಕಚೇರಿ ಇರ್ತದೆ, ವ್ಯಕ್ತಿಗಳು ಇರ್ಲಿಕ್ಕೆ ಸಾಧ್ಯ ಇಲ್ಲ.
GOVERNOR
ಸೊ ನಾವ್ಯಾರು ಪರ್ಮನೆಂಟ್ ಇಲ್ಲ. ಆದರೆ ಇರುವಂಥ ಸಂದರ್ಭದಲ್ಲಿ ಈ ಸಂವಿಧಾನದಲ್ಲಿ ರಚನೆ ಆಗಿರೋಂಥ ಈ GOVERNOR ಪೀಠ ಏನಿದೆ ಅದು ಭಾಳ ಪವಿತ್ರವಾದಂಥ ಪೀಠ.
ಮಾಜಿ ಸಿಎಂ ಕುಮಾರಸ್ವಾಮಿ, ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ, ಜನಾರ್ದನ ರೆಡ್ಡಿ ಅವರ ಮೇಲೆ ಈ ಹಿಂದೆ ಗಣಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ ಆರೋಪಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ಎಸ್ಐಟಿಯಿಂದ ತನಿಖೆ ನಡೆಸಲಾಗಿದ್ದು, ಈ ಆರೋಪಿಗಳ ಪ್ರಾಸಿಕ್ಯೂಷನ್ಗೆ GOVERNOR ಈ ಕೂಡಲೇ ಅನುಮತಿ ನೀಡಬೇಕು ಎಂದು ಮನವಿ ಮಾಡಿಕೊಳ್ಳಲಾಯಿತು ಎಂದು ತಿಳಿಸಿದ ಉಪಮುಖ್ಯಮಂತ್ರಿಯವರು, ರಾಜ್ಯಪಾಲರು ತಮಗೆ ಚಹಾ ಬಿಸ್ಕತ್ತು ಕೊಟ್ಟರೆಂದು ವ್ಯಂಗ್ಯವಾಗಿ ಹೇಳಿದಂತಿತ್ತು.
ಘನವೆತ್ತ ರಾಜ್ಯಪಾಲರು ಇವತ್ತು ನಮಗೆ ಭೇಟಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ನಮಗೆ ಚಹಾ, ಟೀ ಕೊಟ್ಟರು, ಕಾಫಿ ಕೊಟ್ಟಿದ್ದಾರೆ, ನಮ್ಮ ಮಾತು ಸ್ನ್ಯಾಕ್ಸ್ ಕೊಟ್ಟಿದ್ದಾರೆ, ನಮ್ಮ ಮಾತನ್ನು ಆಲಿಸಿದ್ದಾರೆ.
ಸ್ನ್ಯಾಕ್ಸ್ ಕೊಡು.
ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ, ದೆಹಲಿ ಪ್ರತಿನಿಧಿ ಟಿಬಿ ಜಯಚಂದ್ರ, ಶಾಸಕರಾದ ಪ್ರದೀಪ್ ಈಶ್ವರ್, ಶರತ್ ಬಚ್ಚೇಗೌಡ, ಐವಾನ್ ಡಿಸೋಜಾ, ಪ್ರಕಾಶ್ ರಾಥೋಡ್, ಸಲೀಂ ಅಹಮದ್ ಸೇರಿದಂತೆ ಮತ್ತಿತರ ಮುಖಂಡರು ರಾಜ್ಯಪಾಲರ ಭೇಟಿಗೆ ತೆರಳಿದ ಕಾಂಗ್ರೆಸ್ ನಿಯೋಗದಲ್ಲಿದ್ದರು. Bureau report, Samyukta Karnataka digital media, Bengaluru.